Hi friends, welcome back to our YouTube channel. ಇವತ್ತು ನಾನು ನಿಮಗೆ ಟೀ ಕಾಫಿ ಟೈಮ್ಗೆ ಬೆಸ್ಟ್ ಸ್ನ್ಯಾಕ್ಸ್ ಆಗಿರುವಂತಹ ಮಂಗಳೂರು ಗೋಳಿ ಬಜ್ಜಿನ ಹೇಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಈ ಮಂಗಳೂರು ಗೋಳಿ ಬಜ್ಜಿಗೆ ನೀವು ಕಾಯಿ ಚಟ್ನಿ ಆಗಿರ್ಬೋದು, ಮತ್ತೆ ಟೊಮೆಟೊ ಚಟ್ನಿ ಆಗಿರ್ಬೋದು, ಪುದೀನ ಚಟ್ನಿ ಆಗಿರ್ಬೋದು ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಈ ಕಾಯಿ ಚಟ್ನಿ ಮತ್ತೆ ಪುದೀನ ಚಟ್ನಿ ಹೇಗ್ ಮಾಡೋದು ಅಂತ ಬೇಕು ಅಂದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ ಫ್ರೆಂಡ್ಸ್, ಹೋಗಿ ಚೆಕ್ ಮಾಡಿ. ಮತ್ತೆ ಬನ್ನಿ, ಗರಿಗರಿಯಾದಂತಹ ಗೋಳಿ ಬಜ್ಜಿನ ನಾವು ಹೇಗ್ ಮಾಡೋದು ಮತ್ತೆ ಮಾಡೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕು ಅಂತ ನೋಡೋಣ.
ಗೋಳಿ ಬಜ್ಜಿ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮೊದಲನೇದಾಗಿ ನೋಡಿ, ನಾನು ಈ ಪರಾತದಲ್ಲಿ ನಾನು ಒಂದು ಕಾಲು ಭಾಗದಷ್ಟು ನಾನು maida ಹಿಟ್ಟು ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗಷ್ಟು ಕ್ವಾಂಟಿಟಿ ನಾನು ಯೂಸ್ ಮಾಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅನ್ನೋದು ನೋಡಿಬಿಟ್ಟು ಕ್ವಾಂಟಿಟಿ ತಗೊಳ್ಳಿ. ಈ ಕಪ್ಪಲ್ಲಿ ಒಂದು ಕಪ್ ಆಗಷ್ಟು ನಾನು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಸ್ವಲ್ಪ ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಯೂಸ್ ಮಾಡೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಗೋಳಿ ಬಜ್ಜಿಲಿ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನಾನೊಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಚಿಟಿಕೆ ನಾನು ಸೋಡಾ ತೊಗೊಂಡಿದ್ದೀನಿ. ಸೋಡಾ ಯೂಸ್ ಮಾಡೋದ್ರಿಂದ ಗೋಳಿ ಬಜ್ಜಿ ಗರಿಗರಿಯಾಗಿರುತ್ತೆ. ಸೊ ನಾನು ಸ್ವಲ್ಪ ಸೋಡಾ ತೊಗೊಂಡಿದ್ದೀನಿ. ನೋಡಿ, ನಾವೀಗ ಸಾಮಗ್ರಿಗಳು ಯಾವ್ಯಾವ ಬೇಕು ಅಂತ ನೋಡ್ಕೊ ಬಂದ್ವಿ. ಈಗ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೋಡಿ, ಪರಾತದಲ್ಲಿ ಹಿಟ್ಟು ತಗೊಂಡಿದ್ದೀನಲ್ವಾ, maida ಹಿಟ್ಟು. ಇದಕ್ಕೆ ನಾನು ಮೊಸರು ಹಾಕೋತೀನಿ, ಸಕ್ಕರೆ, ಸೋಡಾ, ಉಪ್ಪು ಚೆಕ್ ಮಾಡ್ಕೊಂಡು ಮತ್ತೆ ಹಾಕ್ಕೊಳ್ಳಿ ನೀವು. ನಾನು ಸ್ವಲ್ಪ ಹಾಕೋತೀನಿ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೇನೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೋತಾ ಕಲ್ಸ್ಕೋತೀನಿ. ಶೇಪ್ ಬರಬೇಕು, ಆ ಥರ ರೆಡಿ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಕಲ್ಸ್ಕೋಬಾರ್ದು, ತುಂಬ ತೆಳುನೂ ಕಲ್ಸ್ಕೋಬಾರ್ದು, ಮೀಡಿಯಂ ಕನ್ಸಿಸ್ಟೆನ್ಸಿ ಇರಬೇಕು. ಈ ಥರ ನೀರು ಮಿಕ್ಸ್ ಮಾಡ್ಕೋತಾ ಚೆನ್ನಾಗಿ ಕಲ್ಸ್ಕೋಬೇಕು ಹಿಟ್ಟನ್ನು ನಾವು. ಕೆಲವರು ಇದಕ್ಕೆಲ್ಲ ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ spices ಆ್ಯಡ್ ಮಾಡ್ಕೋತಾರೆ. ನಾನು ಆ ಥರದ್ದು ಯಾವುದನ್ನು ಸಹ ಯೂಸ್ ಮಾಡಿಲ್ಲ. ಹೋಟೆಲಲ್ಲೆಲ್ಲ ಇದೇ ಥರನೇ ಮಾಡೋದು. ಸೊ ಇಷ್ಟೇ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಗೋಳಿ ಬಜ್ಜಿ ಮಾತ್ರ. ತೀರ್ಥಹಳ್ಳಿ ಸೈಡು, ಮಂಗಳೂರು ಸೈಡೆಲ್ಲ ಇದೇನೇ ಜಾಸ್ತಿ ಮಾಡ್ಕೋತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದರ ನೀರು ಹಾಕೋತಾ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬರಲಿವರೆಗೂ ನಾವು ಚೆನ್ನಾಗಿ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಐದು ನಿಮಿಷ ನೆನಿಲಿ ಸಾಕು. ಐದು ನಿಮಿಷ ನೆಂದರೆ ಸಾಕು. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ, ಅಷ್ಟರೊಳಗಡೆ ಹಿಟ್ಟು ಕೂಡ ನೆಂದ್ಕೊಬಿಡುತ್ತೆ. ನೋಡಿ, ಈಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ನನಗೆ ಇದನ್ನು ಒಂದೊಂದನ್ನೇ ತಕ್ಕೋತಾ ಗೋಳಿ ಬಜ್ಜಿನ ಬಿಡ್ತೀನಿ. ನೋಡಿ, ಈ ಥರ ಶೇಪಲ್ಲಿ ಬಿಟ್ಟರೆ ಸಾಕು. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ನೋಡಿ. ಈ ಥರ ಬರಬೇಕು ಗೋಳಿ ಬಜೆ. ಈ ಥರ ಶೇಪಲ್ಲಿ ಬಿಟ್ಟರೆ ಆಯಿತು.
ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳಿ, ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಮೀಡಿಯಮ್ ಆಗಿ ಇಟ್ಕೊಂಡು ಇದನ್ನ ಈ ಕಡೆ ಟರ್ನ್ ಮಾಡ್ಕೊಳ್ಳಿ ನೀಟಾಗಿ. ಇನ್ನೊಂದು ಕಡೆ ಸೈಡ್ ಚೆನ್ನಾಗಿ ಬೇಯಲಿ. ಒಂದ್ ಕಡೆ ಸೈಡ್ ಚೆನ್ನಾಗಿ ಫ್ರೈ ಆಗಿದೆ, ಇನ್ನೊಂದ್ ಕಡೆ ಸೈಡ್ ಫ್ರೈ ಮಾಡೋಣ. ನೋಡಿ, ಈಗ goli baje ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ. ನಾನು ಇವಾಗ ಇದನ್ನ ಒಂದು ಪ್ಲೇಟಿಗೆ ತಕೋತೀನಿ. ಪ್ಲೇಟಿಗೆ ತಕೊಂಡ್ಬಿಟ್ಟು ಈಗ ಉಳಿದಿರೋ ಹಿಟ್ಟನ್ನು ಸಹ ನಾನು ಹೀಗೇನೆ ಎಣ್ಣೆಲಿ ಬಿಡ್ತೀನಿ. ನೋಡಿ, ಈ ತರ ಒಂದೊಂದಾಗಿ ಬಿಟ್ರೆ ಆಯ್ತು. ಒಂದ್ ಸೈಡ್ ಚೆನ್ನಾಗಿ ಫ್ರೈ ಆಗ್ಲಿ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ. ನೋಡಿ ನೋಡಿ ಟೇಸ್ಟಿ ಆಗಿರುವಂತಹ goli baje ರೆಡಿ ಆಗಿದೆ. ನಾನು ಆವಾಗಲೇ ಹೇಳ್ದಂಗೆ ಇದನ್ನ ಟೀ ಟೈಮಲ್ಲಿ, ಕಾಫಿ ಟೈಮಲ್ಲಿ ಸ್ನ್ಯಾಕ್ಸ್ ಜೊತೆಗೆ ಸಖತ್ತಾಗಿರುತ್ತೆ ಮಾತ್ರ ಕಾಂಬಿನೇಷನ್ ಇದು. ನೀವು ಇದನ್ನ ಕೊಬ್ಬರಿ ಚಟ್ನಿ ಜೊತೆಗೆ, ನಾನು ಹೇಳ್ದಂಗೆ ಟೊಮೆಟೊ ಚಟ್ನಿ ಜೊತೆಗೆ, ಪುದೀನ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮನೇಲಿ ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ friends.
Thanks for watching my video friends. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದು ಮರಿಬೇಡಿ. Bye friends.